ಹಾಯ್ ತರುಣ್, ಏನು ಮಾಡ್ತಾ ಇದೀಯಾ? ಹ್ಞೂ ಊಟನಾ? ಇಲ್ಲ, ಇವಾಗ ಟಿಫನ್ ಮಾಡೀನಿ, ಇನ್ನು ಊಟ ಮಾಡಬೇಕು. ಅಡುಗೆ ಮಾಡ್ತಾ ಇದ್ದಾರೆ. ಇಲ್ಲ, ಅಮ್ಮ ಮಾಡಲ್ಲ, ಕೆಲಸದವ್ರು ಮಾಡ್ತಾರೆ. ಆ ಇಲ್ಲ, ಅಮ್ಮ ಅದು ಮಾಡಲ್ಲ, ಕೆಲಸದವ್ರೆಲ್ಲ ಫುಲ್ ಮಾಡ್ತಾರೆ ಅಡುಗೆ, ಅದು ಏನೂ ಅಮ್ಮ ಮಾಡಲ್ಲ. ಅಯ್ಯೋ, ನನಗೆ ಅಡುಗೆನೇ ಬರಲ್ಲ ನನಗೆ. ನಾನೇನಿದ್ರು ಬಿಸಿನೀರು ಒಂದು ಕಾಸ್ಕೊಂಡು ಕುಡಿತೀನಿ ನೋಡು, ಅಡುಗೆ ಅನ್ನೋ ಮಾತೇ ಇಲ್ಲ. ಹ್ಞೂ ಅಲ್ಲ, ಗಂಡನ ಮನೆಗೆ ಬಂದ್ಮೇಲೆ ನೀನು ಮದುವೆ ಆದಮೇಲೆ ನೀನೇ ಮಾಡ್ಕೊಡೋದು ನನಗೆ. ಹ್ಞೂ ಇಲ್ಲಾಂದ್ರೆ ಮನೆ ಹಳೆ ಇಲ್ಲೇ ಇದ್ಬಿಡೋದು. ಅಯ್ಯೋ ಶಿವ ಶಿವ, ಕರ್ಮದ ಹಾದಿ, ಏನು ಮಾತಾಡಕತ್ತಾಳ ಈಕಿ? ಹಾಂ ಅಲ್ಲ, ಈಕಿ ಯಾರನ್ನೋ ಇದನ್ನು ಮಾಡಕತ್ತಾಳ. ಇದು ನೀವು ರವ್ಗೆ ಹೇಳಬೇಕಾ? ಲೇ ಇಲ್ಲಿ ನೋಡ್ಬಾಲಿ ಪುಟ್ಟಕ್ಕ, ನಿನ್ನ ಮಗಳು ನೋಡ್ಬಾಲಿ, ಯಾವುದೋ ಗಂಡಸನ ಜೊತೆ ಮಾತಾಡ್ಕೊಂತ ನಿನ್ನ ಮದುವೆ ಆದ್ರೆ ನಾ ಅಡುಗೆ ಮಾಡೋಲ್ಲ, ಎಲ್ಲ ನಮ್ಮವ್ವ ಮಾಡ್ತಾಳೆ, ಮತ್ತು ನಮ್ಮವ್ವನೂ ಮಾಡೋದಿಲ್ಲ, ಮನೆ ಕೆಲಸದವ್ರು ಮಾಡ್ತಾರೆ, ನಿನ್ನ ಮದುವೆ ಆದ್ರೆ ನೀನೇ ಮಾಡೋದು ಅಡುಗೆ, ಇಲ್ಲ ನಮ್ಮ ಮನೆ ಆಗಿರ್ಬಾ ಅಂತ ಏನೇನು ಹೇಳಕತ್ತಾಳ. ಯವ್ವ, ಏನು ಮಾಡತ್ತೀವಿ ನೀನು? ಆಕೆ ಏನಾರ ಮಾತಾಡ್ತಿರ್ತಾಳೆ, ನಿನಗೆ ಎದಕ್ಕೆ ಬೇಕು ಬೇ? ನೀ ಬಂದಾರ ಬಾ ಅಲ್ಲಿ, ನಿನ್ನ ಮಗಳ ಅಲ್ಲಿ ಏನು ಮಾತಾಡತ್ತ ಕೇಳಿಸ್ಕೊ ಬಾ. ಅಲ್ಲ, ನನ್ನ ಮಗಳು ಮಾತಾಡೋದನ್ನ ಕದ್ ಕೇಳಿಸ್ಕೊತಾನ ಬೇ? ಅಲ್ಲ, ಇದು ಸರಿ ಏನ? ಹೋಗ್ಬೇ ಹೋಗು. ಅಲ್ಲಲ್ಲಿ ಪುಟ್ಟಕ್ಕ, ನನ್ನ ಮಾತಾಟ್ ನಂಬಲಿ, ಇಷ್ಟು ಮಗಳ ಮೇಲೆ ನಂಬಿಕೆ ಒಳ್ಳೇದಲ್ಲ. ಆ ನಂಬಿಕೆನ ನಿನಗೆ ನಿನ್ನ ಮಗಳು ನಿನ್ನಿಂದ ಹಾಳು ಮಾಡಕತ್ತಾಳ, ಅದನ್ನ ತಿಳ್ಕೊಲಿ. ಒಂದೀಟ್ ನನ್ನ ಮಾತು ನಂಬಿ ಬಾ. ಅಲ್ಲ, ನಾನೇನು ನಿನಗೆ ಹಾಳು ಮಾಡಕ್ಕೆ ನೋಡಕತ್ತೆ ನನ್ನ? ಬಾ ಅಲ್ಲಿನಾಕೆ ನನ್ನ ಮೊಮ್ಮಗಳದ ನೋಡ್ ಬಾ. ಸರಿ ನಡಿಯವ್ವ. ಹ್ಞೂ ಅಮ್ಮ ಬಂದ್ಲು ನೋಡು, ಏನು ಮಾತಾಡ್ತಾಳೆ, ನಾ ಕಡೆ ನಿಂದಿರ್ತಾನೆ, ನೀ ಕೇಳಿಸ್ಕೊ. ಹ್ಞೂ ಅಸೈನ್ಮೆಂಟ್ ಬರ್ದ್ಯಾ? ಹ್ಞೂ ಸರಿ ಕಣೆ, ನಾನು ಈಗ ಬರಿತಾ ಇದ್ದೀನಿ. ಅಲ್ಲ, ಇನ್ನೊಂದು ಸ್ವಲ್ಪ ಇದೆ. ಈಗ ನಾನು ನೀ ಫೋನ್ ಹಚ್ಚಿದೆ ಅಂತ ಮಾತಾಡೋಕೆ ಬಂದೆ, ಇಲ್ಲ ರೂಮಲ್ಲಿ ಕುತ್ಕೊಂಡು ಫುಲ್ ಬ್ಯುಸಿ ನಾನು ಓದೋದ್ರಲ್ಲಿ. ಓದೋದು ಬರೆಯೋದಂದ್ರೆ ನನಗೆ ಭಾಳ ಇದು. ಅದನ್ನು ಬರೆದು ಬರೆದು ಸಾಕಾಗಿ ಕೈ ನುಸಾಕತ್ತಾ, ಅದಕ್ಕೆ ಒಂದು ಕಪ್ ಟೀ ಕುಡ್ದು ಹೋದ್ರ ಅಂತಂದು ಬಂದ್ಲೆ. ನೀನು ಬರ್ದಿ? ಹಾಂ ಸರಿ ಆಯಿತು ಕಣೆ. ಹ್ಞೂ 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 ಓಕೆ ಓಕೆ, ನಾನು ಬರ್ತೀನಿ ಕಣೆ. ಏ ಇಲ್ಲ ರಾಣಿ, ಭಾಳ ಓದಿ ಓದಿ ತಲೆನ ನುಸಾಕತ್ತ ನನಗದ. ಹ್ಞೂ ಯವ್ವ, ಅಷ್ಟು ಓದತ್ತೇನ ನನ್ನ ಮಗಳ? ಹ್ಞೂ ಬೇ, ಇವತ್ತು ಬರೀದು ಭಾಳ ಐತೆವ್ವ. ಯವ್ವ, ನಿನ್ನ ಜೊತೆ ಆಮೇಲೆ ಮಾತಾಡ್ತಾನ, ನನಗೆ ಫೋನ್ ಹಚ್ಚಾಡ್ಬೆ, ಅದೇನೋ ಅಸೈನ್ಮೆಂಟ್ ಕೇಳೋದೈತಂತ, ನಾನು ಸ್ವಲ್ಪ ಹೊರಗೆ ಹೋಗಿ ಮಾತಾಡ್ಲೇವ. ನನ್ನ ಮಗಳ ಮೊದ್ಲು ತಲೆ ನೋವು ಅನ್ನಕತ್ತಿ, ನಿಂಗೆ ತಲೆಗೆ ಬಾಂಬ್ ಹಚ್ಚಿ ಬಿಸಿ ಬಿಸಿ ಕಷಾಯ ಚಹಾ ಮಾಡಿ ಕೊಡ್ತಾನೆ ಕುಡಿಯಂತೆ. ಇದು ಏನದು ಕಷಾಯಕ್ಕೆ ಇದನ್ನ ಅಲ್ಲ ಹಾಕ್ಲೇ ಬೇಡ? ಹ್ಞೂ ಬೇ, ಒಣ ಶುಂಠಿ ಹಾಕು, ಒಂದು ಸ್ವಲ್ಪ ಏಲಕ್ಕಿ ಅದು ಹಾಕಿ ಬೆಲ್ಲ ಹಾಕಿ ಮಾಡಿಬೆ, ಚಲೋ ಆಕೈತಿ. ಹ್ಞೂ ಆಯ್ತು, ಅಷ್ಟು ಮಾಡ್ತೇನೆ. ತಲೆಗಟ್ಟು ಬಾಂಬ್ ಹಚ್ತೇನೆವ. ನೋಡಿ ಮಕ್ಕೋ ನೋಡಿ, ಫೋನ ಇಡೋದನ್ನ ಫೋನ್ ಭಾಳ ನೋಡಕತ್ತಿ ಅಂದ್ರೆ ತಲೆ ನೋವು ಬರ್ತೈತೇನು? ಹ್ಞೂ ಆಯ್ತು ಬೇ. ಯವ್ವ, ನಿಂಗೆ ಬುದ್ಧಿಗಿದ್ ನೆಟ್ಗೈತೆ ಅಲ್ಲೋ? ಆ ಗೆಳತಿ ಜೊತೆ ಅದೇನೋ ಬರೆಯೋದು ಮಾತಾಡಕತ್ತಾಳ, ನೀನು ಆಕೆ ಬಗ್ಗೆ ಇಲ್ಲ ಸಲದ ಹೇಳಾಕತ್ತಿ ಬಂದು. ಏನು ಬೇ ನೀನು ತಾಯಿ ಮಗಳಿಗೆ ತಂದಿಡಾಕತ್ತಿಯಲ್ಲ, ಯಾಕೋ ಈ ಸಲ ಬೇ ಭಾಳ ಇದನ್ನು ಮಾಡಾಕತ್ತಿ ಬೇ ನೀ? ಅಲ್ಲೇವಾ, ನೀ ಏನು ಹಿಂಗೆ ಮಾತಾಡಕತ್ತಿ? ನಿನ್ನ ಮಗಳು ಮಾತಾಡೋದು ಕರೆನೇ ಐತಿ. ನಿನ್ನ ಮಗಳು ಏನೋ ನಿನ್ನಂತೇಳಿ ಮುಚ್ಚಿಡಾಕತ್ತಾಳ. ನೀ ಬರೋದು ಹೊಳ್ಳಿ ನೋಡಿಳಾಕಿ, ಅದನ್ನು ನಾನು ನೋಡೀನಿ. ಆದ್ರೆ ಮತ್ತೆ ಆ ಕಡೆ ಹೊಳ್ಳಿ ಉಲ್ಟಾ ಹೊಳ್ಳಿ ಮಾತು. ಏ ಆಕಿ ಏನೋ ಡಬಲ್ಗೆ ಮಾಡಾತಾಳ ತಿಳ್ಕೊರ. ಗೊತ್ತಾಯ್ತು ಕುಂದ್ರಬೇ, ಸುಮ್ಮನೆ ಕುಂಡ್ರಿ ನೀ. ನಾ ಮಕ್ಕೊಂಡಾಕಿನ ಎಬ್ಬಿಸ್ಕೊಂಡು ಕರ್ಕೊಂಬಂದು ತಲೆ ತಿನ್ನಾಕತ್ತ. ತರುಣ್, ನಮ್ಮವ್ವ ನಾನು ಮಾತಾಡೋದನ್ನ ಏನೋ ಅನುಮಾನ ಬಂದು ಕೇಳಿಸ್ಕೊಳಕ್ಕೆ ಬಂದಿದ್ದು, ಅದಕ್ಕೆ ನಾನು ರಾಣಿ ಅಂತ ಮಾತಾಡಿದೆ. ಸರಿ ಸರಿ ಆಯಿತು, ನಾನು ಕಾಲೇಜಲ್ಲೇ ಮಾತಾಡ್ತೇನೆ. ಇಲ್ಲಿ ಮಾತಾಡಕತ್ರ ನಮ್ಮ ಅವ್ವ ಡೌಟ್ ಬರ್ತೈತಿ, ಮತ್ತೆ ಈ ವಿಷಯ ನಮ್ಮ ಅಪ್ಪ ಗೊತ್ತಾದ್ರೆ ನಾಳೆ ಏನಾರ ಬೇಡ ಅದು ಅಂತ ಅಂದ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಸರಿ ತರುಣ್, ನೀನು ನಿಮ್ಮ ಮನೇಲಿ ಒಪ್ಪಿಸಿ ನನ್ನನ್ನು ಇಲ್ಲಿ ಹೆಣ್ಣು ನೋಡಕ್ಕೆ ಬ ಬರೋ ಶಾಸ್ತ್ರ ಥರ ಬಂದ್ಬಿಡು, ಸರಿನಾ? ಆಯ್ತಾಯ್ತು, ಓಕೆ ಬಾಯ್. ಅಲ್ಲ ಜ್ಯೋತಿ, ಖರೆ ಹೇಳವ, ಯಾರ ಜೊತೆ ಮಾತಾಡಕತ್ತಿದ್ನಿ? ಐ ಹಂಗೆ ಕೇಳ್ತೀಯಮ್ಮ, ನಮ್ಮ ಗೆಳತಿ ರಾಣಿ ಫೋನ್ ಹಚ್ಚಿದ್ಲ, ಅದು ಹೋಮ್ವರ್ಕ್ದ ಬರೆಯೋದಿತ್ತ, ಅದನ್ನ ಕೇಳಕತ್ತಿದ್ವಿ. ಯಾಕೆ ಬೇ? ಅಲ್ಲ, ಮತ್ತು ನಾನು ಮದುವೆ ಆದ್ರೆ ನೀನು ಅಡುಗೆ ಮಾಡೋದು, ಇಲ್ಲ ಅಂದ್ರೆ ನಮ್ಮ ಮನೆಗೆ ಬಂದು ಮನೆ ಹಳೆ ಆಗಿರು ಅಂತ ಮಾತಾಡಕತ್ತಿದ್ದಿ. ಅಯ್ಯೋ ಅದ ಅಯ್ಯಮ್ಮ, ನನ್ನ ಗೆಳತಿ ಮದುವೆ ಆಗತ್ತಾಳ, ಆಕೆಗೆ ಹೇಳ್ಕೊಡತ್ತಿದ್ನಿ ನೀನು ಮತ್ತು ಅಡುಗೆ ಬರೋದಿಲ್ಲ, ಮನೆ ಹಳೆ ಆಗಿ ಬಂದೀರ ಅಂತ ಹೇಳಿ ನಿನ್ನ ಲವರ್ಗ ಅಂತ ಏಕೆಸ್ ಗಂಡಗ ಅಂತ ಹಿಂಗೆ ಹೇಳಿ ಹೇಳಾತೀನಿ ಬೇಕಿಗೆ. ನೀ ಏನೋ ತಪ್ಪು ತಿಳ್ಕೊಂಡಿದ್ದಿ, ನಂದೇ ಏನೂ ಇಲ್ಲ ಅಯ್ಯಮ್ಮ. ಹೌದೇನ, ನಾನೇನೋ ತಪ್ಪು ತಿಳ್ಕೊನ. ಆಯ್ತು ತಗೋ, ಹೋಗಿ. ತೆನ್ನು ಅನ್ನಕತ್ತಿದ್ದಲ್ಲ ನಿಮ್ಮವ್ವ ಬಾ ಬಾ ಕಷಾಯ ಮಾಡಕತ್ತ ಹೋಗಿ. ಹ್ಞೂ ಹ್ಞೂ ಆತು ಬೇ. ಯವ್ವ ಯವ್ವ ಏನವ್ವ ಕಷಾಯ ಮಾಡಕತ್ತೀನಿ ಯಾಕೆ? ಯವ್ವ ಅಪ್ಪ ಎಲ್ಲರಿಗೂ ಫೋನ್ ಹಚ್ಚಂದಿದ್ದಲ್ವೇ, ನಾಳೆ ಚಲೋ ದಿನ ಐತಂತ, ಗುರುಬಲನೂ ಐತಂತ, ಅಪ್ಪ ಎಲ್ಲ ಸ್ವಾಮಿಗಳು ಕೇಳಿದಾನ, ಎಲ್ಲರಿಗೂ ಫೋನ್ ಹಚ್ಚಿಬಿಡ್ಬೆ, ನಾಳೆ ಬರಲಿ. ನಾಳೆ ಐತಂತ? ನಾಳೆ ಬೇಡವಾ? ಅಲ್ಲ, ಹಿಂದೆ ಹೇಳಿದ ಬರಾಕ ಎರಡು ದಿನ ಬೇಕು, ನಾಳೆ ಹೇರಿ ಏನು ಮಾಡೋದು? ಅದಕ್ಕೆ ಬೇಡ, ನಾ ಹಿಂದೆ ಹಚ್ಚುನು, ಈಗ ಫೋನ್ ಎಲ್ಲಿಟ್ಟಿದಾನ ಹಚ್ಚುನು, ಹಚ್ಚಿ ಕೆಲಸ ಆಮೇಲೆ ಹಿಂದಾಗಡೆ ಇದನ್ನ ಏನದ ನಾಳೆ ನಾಡ್ದಾರ ಇಟ್ಕೊಳ್ಳೋಣ. ಇಲ್ಲ ಬೇ, ಅಪ್ಪ ಇನ್ ಕೇಳ್ಕೊಂಬಂದ ನಾಳೆನ ಐತಂತದ್, ನಾಳೆನ ಮಾಡ್ಬೇಕಂತ. ನೀ ಇಂದ ಎಲ್ಲರಿಗೂ ಹತ್ತಂತೇಳಿ ಗಾಡಿ ಬೆಳಿಗ್ಗೆ ಅಂದ್ರೆ ಬರ್ತಾರೆ, ಇಲ್ಲೆಲ್ಲ ಕೆಲಸದಾರನ್ನೆಲ್ಲ ತಾರತಮ್ಯ ಮಾಡ್ಕೋತಾರೆ, ಏನಿಲ್ಲ ಬರೀ ಹಾಲುಕ್ಸಿ ಇಲ್ಲಿ ಮನ್ಯಾಗ ಊಟ ಮಾಡ್ಬಿಡೋದಂತ ಅಷ್ಟೆ. ಹೌದೇನೆ, ಸರಿ ಆಯ್ತು ಹೇಳ್ತೇನೆ. ಫೋನ್ ಕೊಡ್ರಿ, ನಾನು ಹಚ್ಚಿ ಮಾತಾಡ್ತೇನೆ. ಹ್ಞೂ ಆಯ್ತು ಗೋಬಿ, ನಾ ಫೋನ್ ಕೊಡ್ತೇನೆ, ನೀ ಎಲ್ಲರಿಗೂ ಹಚ್ಚಿ ಮಾತಾಡ್ಬೆ. ಏನದು ನನಗೇನು ಹೇಳ್ದ ಗುಟ್ ಗುಟ್ ಮಾಡಕತ್ತಾರ ತಾಯಿ ಮಗಳು, ಏನದು? ಯಮ್ಮ ನಿನ್ನ ಮುಂದೆ ಏನು ಗುಟ್ ಮಾಡೋದು, ಮನ್ಯಾಗಿರಕ್ಕೆ ನಿನ್ನ ಮುಂದೆ ಗುಟ್ ಮಾಡೋದು ಚಲೋ ಅಲ್ಲ. ಅಪ್ಪ ಇದು ಇದಕ್ಕಿಂತ ದೊಡ್ಡ ಮನೆ ತೊಗೊಂಡನ್ ಬಿ, ಮನೆ ಏನು ಮಸ್ತ್ ಐತಂದ್ ಬಿ, ಅಯ್ಯೋ ಯಮ್ಮ ಅರಮನೆ ಇದ್ದಂಗೆ ಐತಿ. ಯಮ್ಮ ನೀರುವರೆಗೂ ನೀನು ನಾನು ಒಂದು ರೂಮ್ನ್ಯಾಗ, ಅವಾಗ ಒಂದು ರೂಮ್, ಅಷ್ಟು ಚಂದ ಐತಿ ಮನೆ, ಏನು ಮಸ್ತ್ ಐತಿ ಅಂದೆ ನೋಡಿ ಬಂದು ಹಂಗೆ ಮನೆ. ಅದಕ್ಕೆ ಅಪ್ಪ ಅದನ್ನ ಹಿಂದೆ ಖರೀದಿ ಮಾಡಿ ಸ್ವಾಮಿಗಳ್ನ ಕೇಳಿ ಎಲ್ಲ ಮಾಡಿ ಚಲೋ ದಿನ ನಾಳೆ ಐತಂತ, ಅದಕ್ಕೆ ನಾಳೆನೇ ಇಟ್ಕೊಂಡ್ಬಿಡೋಣ್ರಿ. ಹಂಗೆ ಹಾಲು ಖುಷಿ ಇಲ್ಲಿ ಮನ್ಯಾಗ ಸೀಮೆ ಅಡುಗೆ ಮಾಡಿ ಉಂಡು ಬಿಡೋದ. ಮತ್ತು ಪೂಜೆಗೆ ಅದ ಶಾರದಾ ದೊಡ್ಡವನ ಮತ್ತು ದೇವ್ ಮಾಮನದು ಎಲ್ಲ ಕರಿ ಅಂತಂದ ಅಪ್ಪ, ಅದಕ್ಕೆ ಎಲ್ಲಾನು ಕರಿಯಾಕತ್ತವು. ಅಯ್ಯೋ ಶಿವನ, ಇಲ್ಲೇ ಮನೆಯಾಗಿದ್ದೆ ಇಷ್ಟು ಗುಟು ಗುಟು ಮಾಡಾಕತ್ತಾರನ, ನನಗ ಒಂದು ಮಾತು ಹೇಳಿಲ್ಲಲ್ಲೇ ಪುಟ್ಟಕ್ಕ, ಯಾಕೆ ಹಿಂಗೆ ಮಾಡಾಕತ್ತೀರಿ? ಯವ್ವ ಅವ್ರೇನಂದಿರ್ ಗೊತ್ತತನ, ಅತ್ತಿಗೆ ಒಮ್ಗೀಲೆ ಹಿಂಗೆ ಇದನ್ನ ಖುಷಿ ವಿಚಾರ ಹೇರ ಖುಷಿ ಆಕತಿ ಹಂಗೆ ಹೇಳೋಣ ಅಂತಂದಿದ್ರು, ಅದಕ್ಕೆ ನಾವು ಹೇಳಿಲ್ ಬೇ. ಹೌದನ, ಆಯ್ತು ಬಿಡುವ. ಹ್ಞೂ ಚಲೋ ಆತತ್, ಹೆಂಗಾರ ನಿನ್ನ ಬಾಳ್ಯಾರ ಮೆಟ್ಟಿಗೆ ಎತ್ತಲಿವ, ಅಷ್ಟು ಸಾಕು. ನಾಳೆ ಬರ್ತಾರಂತನ ಫೋನ್ ಹಚ್ಚಂಗಾರ, ನಾನು ಬರಲಿ ಎಲ್ಲ ಹೇಳ್ಕೊತಾನೆ. ಅಲ್ಲ ನಾನು ನನ್ನ ಮಗಳು ಹಿಂಗದಾಳ ಅಂತೇಳಿ ನೋಡಲಿ, ದೇವು ದೇವನ ಹೆಂಡತಿ ಹೊಟ್ಟೆ ಉರ್ಕೊಲಿ, ಆಕೆ ರೇಣಿ ಅದಾಳ, ಆಕೆ ರೇಣಿ ಆಕೆ ಹೊಟ್ಟೆ ಖಾರ ಕಲಿಸ್ದಂಗೆ ಆಗ್ಬೇಕು ನೋಡ ಮನೆ ನೋಡಿ. ಹ್ಞೂನೇವ ಆಯ್ತು. ಯವ್ವ ನನಗರ ಎಷ್ಟು ಖುಷಿ ಆಗತ್ತಂದ್ರೆ ನಾನು ಖುಷಿಯಾಗ ತೇಲಾಡಕತ್ತನ ಬಿ ಅಂತ ಮನೆಗೆ ಹೋಗಕ್ಕೆ, ನನಗೂ ಅಷ್ಟೇ ಖುಷಿ ಆಗತ್ತ ನನ್ನ ಮಗಳ. ಹ್ಞೂ ನಡಿಬಿ, ಅಲ್ಲೇ ನೀ ಕಷಾಯ ಮಾಡ್ಕೊಂಬರ್ ನಡಿ, ನಾ ರೂಮ್ನ್ಯಾಗ ಕುತ್ಕೊಂಡ ನಿಂಗೆ ಫೋನ್ ಕೊಡ್ತಾನೆ, ನೀ ಎಲ್ಲರಿಗೂ ಫೋನ್ ಹಚ್ಚಿ ಮಾತಾಡಂತೆ. ಹ್ಞೂ ಯವ್ವ ನೀನು ಅಲ್ಲೇ ಬಾವೆ, ಕೊನೆ ಕುಂತ ಅಟ್ರು ಮಾತಾಡೋಣ್ರಿ, ಇಲ್ಲಿ ಒಬ್ಬಾಕೆ ಹಾಕೊಂಡಿರ್ತಿ, ಎಲ್ಲರ ಜೊತೆ ನೀನು ಫೋನ್ಯಾಗ ಮಾತಾಡಂತೆ ನಡಿ. ನೀನು ಅಮ್ಮ ಮಾತಾಡ್ರಿ, ನಾನು ಬರ್ಕೋದು ಭಾಳ ಐತಿ, ನಾನು ಬರಿತೇನೆ. ಹ್ಞೂ ಹ್ಞೂ ನಿಮ್ಮಪ್ಪ ಇನ್ನೂ ಬರಲಿಲ್ಲಲ್ಲ? ಅದೇ ಇವತ್ತೆಲ್ಲ ಅದನ್ನ ಮುಗಿಸ್ಕೊಂಡು ಬರಕತ್ತಾನಪ್ಪ, ಅದಕ್ಕೆ ಬರೋದು ಎಳೆ ಆಕತಿ ಅಂತ ಫೋನ್ ಹಚ್ಚಿದ್ರ ಅವ್ರ ಜೊತೆ ಮಾತಾಡಿ ನಾನು ಗೆಳತಿ ಹಚ್ಚಿದ್ನಿ. ಹೌದೇನ, ಚಲೋ ಆತ್ ಬಿಡು. ಆಯ್ತು, ಎಲ್ಲ ತಾರತಮ್ಯ ಮಾಡ್ಕೊಂಡು ಪೂಜೆದದು ಎಲ್ಲ.
ರೀ ಇಲ್ಲಿ ನೋಡ್ರಲ್ಲೇ, ಹತ್ತು ಸಾವಿರ ರೂಪಾಯಿ ನೋಡ್ರಲ್ಲೇ.
ಅಲ್ಲಿ ಆ ಹತ್ತು ಸಾವಿರ ರೂಪಾಯಿ ಎಲ್ಲಿ ಹೋಗು ಎಲ್ಲಿ ಇಸ್ಕೊಂಡು ಬಂದು ಯಾರು ಕೊಟ್ಟರು? ಸಾಲ ಗೀಲ ಮಾಡಿದೇನ? ಯಾವ್ದಾರ ಸಂಘನ್ಯಾಗ ಮತ್ತೆ ಸಾಲ ತೆಗ್ದೇನ್ಲೇ? ಅಯ್ಯೋ, ನನ್ನ ತಲೆ ಮೇಲೆ ಚಪ್ಪಲಿ ಕಲ್ಲು ಎಳಿತಿಲ್ಲ ನೀ ರೇಣಿ.
ಅಯ್ಯೋ ಸುಮ್ಮನಿರಿ, ಹತ್ತು ಸಾವಿರ ರೂಪಾಯಿ ಲೆಟ್ರ್ ಹೊಡೆದೈತಿ, ನೀವೇನು ಇಲ್ಲದ್.
ಲಾಟ್ರನ ಈಗ ಎಂಥ ಲಾಟ್ರಿಲಿ ಅದು? ಏನು ಹೇಳಕತ್ತಿ? ಸರಿಯಾಗಿ ಬಿಡಿಸಿ ಹೇಳ್ತೀವೋ ಇಲ್ಲೋ?
ರೀ, ನಾನು ಹೋಗಿದ್ನಲ್ಲ ಅಲ್ಲಿ, ಅವ್ರು ದೊಡ್ಡ ಶ್ರೀಮಂತ್ರದಾರ್ರಿ. ಅದ ಆ ಸಂಜಾಗ ಸಂಜಾಗ ಏನು ಫಿಕ್ಸ್ ಆಗೈತಲ್ರಿ. ಹ್ಞೂ, ಯಾವಕಿನ ಲವ್ ಮಾಡಿ ಬುಟ್ಟಿಗೆ ಹಾಕೊಂಡಿದ್ದಲ್ಲ, ಅವರು ಏನು ಶ್ರೀಮಂತರಂತೆ ರೀ. ಅವ್ರನ್ನ ಭೇಟಿ ಆಗಾಕ ಏನೋ ಅಪಡ ಬಂತಂತೆ, ಅಪಡ ಬಂತ ಅದನ್ನ ತಗೋಬೇಕಂತ್ರಿ.
ಅದು ಅಪಾರ್ಟ್ಮೆಂಟಲ್ಲಿ ಅಪಾಯಿಂಟ್ಮೆಂಟು.
ಹ್ಞೂ, ಅದ ಅಪಾರ್ಟ್ಮೆಂಟ್, ಅದ ಪೇಪರ್ಮೆಂಟೋ ಅಪಾರ್ಟ್ಮೆಂಟೋ. ಅವ್ರನ್ನ ಭೇಟಿ ಆಗಾಕ ಏನು ರೀ ಒಟ್ಟೆ ಬಿಡತ್ರಿ ಕೆಲವೊಬ್ಬ. ಹೆಂಗೋ ಮಾಡಿ ಆ ಸಾಹೇಬ ಹೊರಗೆ ಬಂದ ನೋಡ್ತನು, ಏನು ದಾಂಡಿಯ ಮನುಷ್ಯ ಅದಾನಂದ್ರಿ. ಆಮೇಲೆ ಹಿಂದಾಗಡೆ ಆ ನಿಮ್ಮ ಮಗಳ ಭವಿಷ್ಯದ ಪ್ರಶ್ನೆ ಅಂತ ಹೇಳಿದ್ನಲ್ಲ, ಏನವ ನಂದ ಹೇಳಿದ ಮಾತೆಲ್ಲ ಕೇಳಿದ, ಹುಚ್ಚನಂಗ ನಾ ಹೇಳಿದ ಸುಳ್ಳೆಲ್ಲ ನಂಬಿದ. ಆಯ್ತು ಬಿಡ್ರಿ. ಆ ಅದ ನಿಮ್ಮಕ್ಕ ಶಾರದಾ, ನಿಮ್ಮ ಮಾವ ಗಂಡ, ಹಾಂ ಅವ ಇರೋದ ಕರಿನ ಐತೆ. ಆದ್ರೆ ಸಂಜೆ ಹಂಗಲ್ಲ, ಭಾಳ ಒಳ್ಳೆ ಹುಡುಗದಾನ. ಅವನಂತ ಹುಡುಗ ಸಿಗ್ಬೇಕಾರ ಹುಡುಗಿ ಪುಣ್ಯನ ಮಾಡಿರ್ಬೇಕು. ಆದ್ರೆ ನಾನು ಫಿಟ್ಟಿಂಗ್ ಇಟ್ಟಿದ್ದಕ್ಕೆ ಅವರಪ್ಪ ಈ ಮದ್ವಿನ ಬೇಡ ಅಂದಾನ್ರಿ. ನಾ ಹೇಳಿದ್ದೆಲ್ಲ ಸುಳ್ಳನ್ನ ನಂಬಿ ಹಾಂ ಮಗಳ ಜೀವನ ಹಾಳಾಕತ್ತಂತೇಳಿ ಅವ್ನು ಕೊಡಲ್ಲ ಅಂತೇಳಿ ನೀನು ಬಂದು ನನ್ನ ಮಗಳ ಜೀವನ ಸರಿ ಮಾಡಿದಂತೇಳಿ ನನಗೆ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಟ್ಟ ಅವಪ್ಪ.
ಹಂಗಾರ ಹತ್ತು ಸಾವಿರ ರೂಪಾಯಿ ಬಂಪರ್ ಹೊಡೆದು ಬಿಡು.
ಹ್ಞೂ ರೀ, ಹತ್ತು ಸಾವಿರ ರೂಪಾಯಿ ನನಗೆ ಬಂಪರ್ ಹೊಡೆದ್ನಿ. ಇವನ ಹೋಗಿ ಎರಡು ರೇಷ್ಮೆ ಸೀರೆ ತರ್ತೇನೆ ರೀ.
ಹ್ಞೂ ಹ್ಞೂ ಆಯ್ತು ತಗೋ, ಏನರ ಮಾಡು. ಮನೆಗೆ ಒಂದು ಐದು ಸಾವಿರ ರೂಪಾಯಿ ಕೊಡು, ಒಂದು ಐದು ಸಾವಿರ ರೂಪಾಯಿ ರೇಷ್ಮೆ ಸೀರೆ ತಗೋ.
ಹ್ಞೂ ರೀ, ಅಷ್ಟೇ ಮಾಡ್ತೇನೆ ರೀ.
ಅಲ್ಲ, ಈಕೆ ಯಾಕೆ ಫೋನ್ ಮಾಡಕತ್ತಾಳ ನನಗೆ?
ಯಾರು ಫೋನ್ ಮಾಡಕತ್ತಾರ್ರಿ?
ಆಕೆ ನನ್ನ ತಂಗಿ.
ಏನಂತ ಎತ್ತಿ ಕೇಳ್ರಿ.
ಹಲೋ, ಆ ಹೇಳ್ ಪುಟ್ಟಕ್ಕ.
ಹಲೋ ಏನ ಆರಾಮದಾರನ? ಏನು ಮಾಡಕತ್ತಾರಿ? ವೈನಿ ಆರಾಮದಾಳ ಏನ? ಹುಡುಗರು ಆರಾಮದವ? ನಮಸ್ಕಾರ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ. ಶ್ರಾವಣ ಇರೋದಕ್ಕೆ ಎಲ್ಲ ದೇವಸ್ಥಾನದಲ್ಲೂ ಸಾಂಗ್ ಹಚ್ಚಾರ. ಸಂಜೆ ಮುಂದೆ ನಾನು ವಿಡಿಯೋ ಮಾಡೋದ್ರಿಂದ ಸಾಂಗ್ ಸೌಂಡು ಇದ್ರೊಳಗೆ ಮಿಕ್ಸ್ ಆಗಕತ್ತೈತಿ. ಸೊ ಅದರಿಂದ ನಾನು ಜೋರು ಮಾತಾಡಕತ್ತೀನಿ. ಅಂದ್ರೆ ಅಲ್ಲಿ ಸೌಂಡು ಇಲ್ಲಿದ್ರೆ ಕೇಳಿಸ್ಬಾರ್ದಂತ ಜೋರು ಜೋರಾಗಿ ಮಾತಾಡತ್ತೀನಿ. ಯಾಕೆ ಈ ರೀತಿ ಮಾತಾಡತ್ತಾಳ ಅಂತ ಅನ್ಕೋಬೇಡಿ. ಅದು ಒಂದು ಸ್ವಲ್ಪ ಆ್ಯಡ್ ಆಗತೈತಿ, ನಾನು ಏನು ಮಾಡೋಕ್ಕಾಗಲ್ಲ. ಎಲ್ಲಿ ಎಲ್ಲ ಬಾಗಿಲ ಕಿಟಕಿಗಳು ಮುಚ್ಚಿದ್ರು ಸೌಂಡ್ ಕೇಳೇ ಕೇಳಕತ್ತೈತಿ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ. ಹಾಗೆ ಖಾನಾಪುರ್ ಯು ಕೆ ಕಾರ್ಟೂನ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದರಲ್ಲಿ ತಂದೆ ಇಲ್ಲ ಜೀವನ ಕತೆ ಚೆನ್ನಾಗಿ ಬರಕತ್ತೈತಿ. ಹಂಗೆ ಯು ಕೆ ಕನ್ನಡ ಕಾರ್ಟೂನ್ ಇದೆ, ಒಂದು ಹೆಣ್ಣಿನ ನಿತ್ಯ ನೋವಿನ ಕಥೆನೂ, ಇದನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ thank you so much.
ಹ್ಞೂನಯ್ಯವ್ವ, ನಾನು ಆರಾಮದೇನಿ, ನನ್ನ ಹೆಂಡತಿ ಆರಾಮದಾಳ, ನನ್ನ ಮಕ್ಕಳು ಆರಾಮದಾವು, ನೀವೆಲ್ಲ ಆರಾಮದಾರನ? ಏನು ಮಾಡತ್ತಾಳ ಜೋತಕ್ಕ?
ಏನ ಆಕಿನೂ ಆರಾಮದಾಳ, ಬರ್ಕೊಳಕತ್ತಾಳ. ಮತ್ತು ಅವನು ಇಲ್ಲೇ ಅದಾಳ, ಮಾತಾಡ್ತೇನ ಅವನ ಜೊತೆ?
ಹ್ಞೂ ಕೊಡು.
ಹಲೋ ಯಪ್ಪ ಮಗನ, ಏನು ಮಾಡಕತ್ತಿ?
ಏನಿಲ್ಲ ನೋಡ್ಬೇದ, ಕೆಲ್ಸಕ್ಕೆ ಹೋಗಿ ಈಗ ಬನ್ಯಾ, ಈಗ ಕೈಕಾಲು ಮುತ್ತಿ ತಕೊಂಡು ಒಳಗೆ ಬರೋಕ ಫೋನ್ ಹಚ್ಚಿದಿ.
ಹೌದಯಪ್ಪ, ಆರಾಮದಿಯೇನ? ಈ ಅವ್ವನು ಮರ್ತ ಬಿಟ್ಟೇನ ಯಪ್ಪ?
ಅಲ್ಲ ಬೇ, ನಿನ್ನ ಹೆಂಗೆ ಮರ್ಯಾಕಾಕತಿ? ನೀವ ಹೇಳ್ದ ಕೇಳ್ದ ಹೋಗ್ಬಿಟ್ಟಿದಾರೆ, ಅಲ್ಲಿ ಊರಿಗೆ ಹೋಗಿ ಬರ್ತಾರಂತ ಹೋದಾರು, ಅತ್ತ ಊರಿಗೆ ಹೋಗ್ಬಿಟ್ಟಿದ್ದಿ ಮಗಳು ಸಣ್ಣ ಮಗಳ ಜೋಡಿ. ನಾನಾರ ಏನು ಮಾಡಲಿ? ಆಯ್ತು ಬೇ, ಇರ್ವಾಲ್ ಯಾಕ ಆರಾಮದಿಯಲ್ಲ?
ಹ್ಞೂನಪ್ಪ ಮಗನ, ಆರಾಮದೇನಿ.
ಕೊಡ್ತಾನೆ ನೋಡಿ ನಿಮ್ಮ ತಂಗಿ ಕೈ.
ಹ್ಞೂ.
ಹಲೋ ಯಪ್ಪ ಎನ್ನ, ಅದು ನಮ್ಮ ಮನ್ಯಾಗ ಹಂಗೆ ಒಂದು ಪೂಜೆ ಇಟ್ಕೊಂಡೇವಿ. ಒಂದು ನಿಮ್ಮ ಮಾವ ಒಂದು ಮನೆ ತೊಗೊಂಡಾನ, ಅದ ಪೂಜೆ ಇಟ್ಕೊಂಡೇವಿ. ಅದಕ್ಕೆ ಬರ್ರಿ, ನಾವು ವೈನಿ ಕರ್ಕೊಂಡು ಹುಡುಗರನ್ನ ಕರ್ಕೊಂಡು ಬರ್ರಿ.
ಅಲ್ಲ ಪುಟ್ಟಕ್ಕ, ಮನಿ ತೊಗೊಂಡದ್ದು ಹೇಳಿಲ್ಲ ಬಿಟ್ಟದ್ದು ಹೇಳಿಲ್ಲ, ಒಮ್ಗಿಲೆ ಮನಿ ಪೂಜೆಕ ಕರೆಯಕತ್ತಾರಲ್ಲ.
ಏನ ನಿನ್ನ ಮುಂದೆ ಮುಚ್ಚಿಡೋದು ಏನೈತಿ? ಹಿಂದ ತೊಗೊಂಡು ಹಿಂದ ಖರೀದಿ ಮಾಡ್ಕೊಂಡಾರು. ನಾಳೆನ ಗುರುಬಲ ಚಲೋ ಐತೆ ಅಂತೇಳಿ ನಾಳೆನ ಓಪನಿಂಗ್ ಐತೆ ಅಣ್ಣ. ಯಾರು ತಪ್ಪಿಸ್ಬೇಡ್ರಣ್ಣ. ಇನ್ನು ಸಂಜೆಕಂದ್ರೆ ಗಾಡಿ ಹತ್ತಿ ಬಿಡ್ರಿ ಅಣ್ಣ, ಪುಣ್ಯ ಹತ್ತತಿ. ಏನು ಹೇಳಿಲ್ಲ ಬಿಟ್ಟಿಲ್ಲ ಅನ್ಬೇಡ್ರಿ, ನಮಗೂ ಗೊತ್ತಿರಕಿಲ್ಲ. ನಾ ಹಿಂದ ಎದ್ದು ಹೋಗಿದಾರ ಹೊರಗೆ ಹೋದಾರ, ಅಲ್ಲಿ ದೋಸ್ತರನ್ನ ಕೇಳಿದಾರ, ಮನಿ ಚಲೋ ಐತಿ ತಗೋತಿ ಅಂದಾರ. ಇವ್ರು ತೊಗೊಂಡ ಬಿಟ್ಟಾರ ನಿಂತು ಪೆಟ್ಟಿನ ಮೇಲೆ. ಏನು ಮಾಡ್ತಿ ಅಣ್ಣ? ಅದಕ್ಕೆ ಎಲ್ಲ ಹಿಂದೆ ಹೇಳಿ ಹಿಂದೆ ಇದನ್ನ ಮಾಡಿ ಕ- ಎಲ್ಲ ಮಾಡ್ಕೊಂಡು ನಾಳೆನ ಹಾಲು ಖುಷಿ ಮನ್ಯಾಗ ಊಟದ ಇಟ್ಕೊಂಡಾರೇನ.
ಹೌದೇನಾ? ರೊಕ್ಕ ಇದ್ದ ಮಂದಿವ, ಯಾರು ಏನು ತಗೊಂತಾರ ತೊಗೊಂಡ ಬಿಡ್ತಾರೆ ಬಿಡು. ಆಯ್ತು ತಗೋ, ನೋಡು ನಿಮ್ಮ ಮೊಯ್ನಿನ ಕೇಳ್ತಾನೋ, ಬರೋದಾರ ಬರ್ತೇವಿ.
ಅಯ್ಯಯ್ಯಣ್ಣ, ಬರೋದಾರ ಬರ್ತಾರೆ ಯಾಕ ಬರಬೇಕಾಯಣ್ಣ? ವೈನಿಗೂ ಹೇಳು, ಕೊಡಿದ್ರು ವೈನಿ. ಇಲ್ಲ ಅಂತ ಹೇಳ್ರಿ, ಇಲ್ಲ ಅಂತ ಹೇಳ್ರಿ.
ನಿಮ್ಮ ಮೊಯ್ನಿವ ಹಿತ್ಲ ಬಾಂಡೆ ತಿಕ್ಕಾಕತ್ತಾಳ, ನಾ ಮತ್ತೆ ಹೇಳ್ತಾನ ತಗೋಕಿ.
ಹ್ಞೂ ಆಯ್ತು ತಗೋ ಅಣ್ಣ, ಇಡ್ಲೇನ?
ಹಾಂ ಇಡುವ.
ಏನಂತ ಆಕಿದ ದುಡ್ಡಿನ ದಿಮಾಕ್ ತೋರ್ಸಕತ್ತಾಳನ?
ಇಲ್ಲ, ಆಕೆ ಅದನ್ನ ಹೇಳಕ್ಕೆ ಹಚ್ಚಿರ್ಕಿಲ್ಲ. ಅದೇನೋ ಆಕೆ ಗಂಡ ಇಂದ ಎದ್ದು ಹೊರಗೆ ಹೋದಂತ, ಇಂದ ಅಲ್ಲಿ ಅವ್ನ ದೋಸ್ತ ಮನಿ ತಗೋತಿ ಅಂದಂತ ತೊಗೊಂಡ ಬಿಟ್ಟ ನಿಂತು ಪೆಟ್ಟಿದ ಮೇಲೆ. ಅದಕ್ಕೆ ನಾಳೆನೇ ಪೂಜೆ ಇಟ್ಕೊಂಡಾನಂತ, ಅದಕ್ಕೆ ಬರ್ರಿ ಅನ್ನತ್ತಾರ ಇಂದ.
ಅಯ್ಯೋ, ನಾಟಕ ಮಾಡಕತ್ತಾರ ತಗೋರಿಕಿ. ಹಿಂದೆ ತಗೊಂಡು ಹಿಂದೆ ಓಪನಿಂಗ್ ನಾಳೆ ಇಟ್ಕೋತಾರನ. ಎಲ್ಲ ನಾಟಕ ಮಾಡಕತ್ತಾರ, ಎಲ್ಲ ಮೊದ್ಲು ತಗೊಂಡು ಎಲ್ಲ ಮಾಡಿ ಇಟ್ಟಿರ್ತಾರ. ನಮ್ಗೆ ನೀತು ತುದಿ ಮೇಲೆ ಹೇಳಾಕತ್ತಾರ. ಅವ್ರ ಅಕ್ಕಗ ಬೇಕಾರೆ ಹೇರ್ತಾರ ನೋಡು. ಅವ್ರ ಅಕ್ಕಗರ ಫಸ್ಟ್ ಹೇಳಿ ಎಲ್ಲ ಮಾಡಿ ಅವ್ರ ಅಕ್ಕ ಬೇಕಾರೆ ಹೋಗಿ ಕುಂತಿರ್ತಾಳ ಅಲ್ಲಿ, ನಿನ್ನ ಮುಂದೆ ಸುಳ್ಳು ಹೇಳ್ತಾರ.
ಇಲ್ಲ ಇಲ್ಲ, ಆಕೆ ಹೇಳೋದು ನೋಡ್ರ ಇಂದ ತೊಗೊಂಡಾರ ಅಂತ ಅನಸ್ತತಿ. ನಡಿ ಹೋಗು ನಾನು.
ಹ್ಞೂ ನಡೀರಿ ಹೋಗುನು ಮತ್ತೆ. ಅಲ್ಲ, ಅವ್ರ ಮನೆ ಹೆಂಗೈತಂತ ನೋಡೋದು ಬೇಡನ ಮತ್ತೆ ಅವರು. ಅಲ್ಲ, ಇದ ರೇಷ್ಮೆ ಸೀರೆನ ತಗೋತಾನು ನಾಳೆ ಚಂದನ್ ರೇಷ್ಮೆ ಸೀರೆ ಉಟ್ಕೊಂಡು ಹೋಗ್ಕನ್ರಿ. ಆಯ್ತು ತಗೋರಿ, ಇನ್ನು ಸಂಜೆ ಮುಂದೆ ಗಾಡಿ ಹತ್ತನು, ನಡ್ರಿ.
ಹುಡುಗರು?
ಹುಡುಗರು ಹಾಸ್ಟೆಲ್ದಾಗ ಅದಾರಲ್ರಿ, ಮತ್ತು ಅವ್ರಲ್ಲಿ ಏನಾರ ಹಂಗೇನಾರ ಇದ್ರಿ ಇಲ್ಲಿ ಬಾಜು ಮನೆ ವೆಂಕಮ್ಮ ಹೇಳ್ಕೊಂತ ತಗೋರಿ, ನಡ್ರಿ.
ಹ್ಞೂ, ಸಂಜೆ ಕಡ್ಗೆ ಏನು ಮಾಡ್ಬೇಡಂಗಾರ, ಅಲ್ಲೇ ಎಲ್ಲರ ಹೋಗುವಾಗ ತಿಂದುಗುನು ಇದ್ದುದು ಪದ್ದದು ಬಾಂಡೆ ತಿಕ್ಕಿ ತೊಳೆದ ನೋಡು, ಸೀರೆ ತೊಗೊಂಡು ಬರ್ತಾರೆ, ತೊಗೊಂಡು ಬರ್ದು ಸಂಜೆ ಎಂಟರ ಬಸ್ಸಿಗೆ ಹತ್ತು ನಂಗಾರ.
ಒಂದು ಮಾತು ನಿಮ್ಮ ಅಕ್ಕನ ಕೇಳ್ಬೇಕ್ರಿ, ಬರ್ತಾ ಅಂದ್ರೆ ಅಟ್ಟು ಕೂಡ ಹೋದ್ರಾತು, ಹೋಗಿದಾಳೋ ಇಲ್ಲಿ ನೋಡ್ರಿ, ಮತ್ತೆ ಮೊದ್ಲ ಹೋಗಿದಾಳೋ.
ಏ ನಡಿ ನಡಿ, ಮತ್ತೆ ಅವ್ತ್ರನ್ನ ಕರ್ಕೊಂಡು ಹೋದ್ರೆ ಅವಕ್ಕೆ ಬಸ್ ರೊಕ್ಕ ನಾವ ಹಾಕ್ಬೇಕು. ನಡಿ ಸುಮ್ಮನೆ ನಡಿ, ನೀನು ಸುಮ್ಮನೆ ಇರಾಕೆ ಅಲ್ಲ.
ಹೌದಲ್ರಿ, ಆಯ್ತು ತಗೋರಿ. ಹಲೋ ಹೇಳು ಪುಟ್ಟಕ್ಕ, ಆರಾಮದೇನೇವ? ಅಲ್ಲೇವ ಭಾಳ ದಿವಸ ಆತಲ್ಲ ಫೋನ್ ಹಚ್ಚಿಲ್ಲ. ಯಾಕ ಆರಾಮದನ, ನೀ ಆರಾಮದೇನ? ಸಂಜು ಮಂಜು ಮಾವ ಎಲ್ಲ ಆರಾಮದಾರನ? ಯಾಕ ನೀ ಆರಾಮದಿಲ್ಲ? ಹ್ಞೂನವ, ನಿಮ್ಮ ಮಾವ ನಾನು ಹುಡುಗರಿಬ್ರು ಅವರು ಆರಾಮದಾರ, ಎಲ್ಲ ಆರಾಮದಾರವ. ಅಲ್ಲ, ನೀ ಏನು ಫೋನ್ ಹಚ್ಚಿಲ್ಲಲ್ಲ? ಮತ್ತು ಬಂಗಾರ ತೆಗ್ಸಾಕು ಅಲ್ಲ, ಎಲ್ಲರೂ ಕೇಳಾಕತ್ತಾರು, ಯಾಕ ನಿಮ್ಮ ತಂಗಿ ಮನೆ ಏನಾರು ಬಂದಿಲ್ಲ ಮತ್ತು ನಿಮ್ಮ ತವ್ರ ಮನೆ ಏನಾರು ಬಂದಿಲ್ಲ ಅಂತೇಳಿ. ನೀವೇನು ಬರ್ಬೇಕಲ್ಲ? ಅಯ್ಯ ಯಾಕ, ಇನ್ನೊಂದ್ಸಲ ಬರ್ತೇವೆ ತಗೋ. ಯಾಕ ನಿಮ್ಮ ಮಾವ ಒಂದು ಇಲ್ಲೇ ಮನೆ ತೊಗೊಂಡಾರಕ್ಕ. ಅದ ಅವರು ಹೊರಗೆ ಹೋಗಿದ್ರ ನೋಡಿ ಅದು ಮನೆ ಇಷ್ಟ ಆತಂತ ಅವ್ನ ದೋಸ್ತು ಮಾರಿ ಎಲ್ಲೋ ದೂರ ಹೊಂಟಾರಂತವ್ರು. ಅದಕ್ಕೆ ಅವರು ತಗೋತೇನ ಅಂತಂದ್ರಂತ ನೀವು ತಗೊಂಡ ಬಿಟ್ಟ ನೀಟ್ ಪೆಟ್ಟಿ ನೀಟ್ ಪೆಟ್ಟಿನ ಮೇಲೆ. ಅದಕ್ಕೆ ನಾಳೆನೋ ಪೂಜೆ ಇಟ್ಕೊಂಡಾರಕ್ಕ, ನಾಳೆನೋ ರಾಜಯೋಗ ಐತಂತ, ಚಲೋ ಐತಂತ ದಿನ. ಅದಕ್ಕೆ ನಾಳೆನೋ ಪೂಜೆ ಇಟ್ಕೊಂಡಾರು. ಮತ್ತು ನೀವು ಬರ್ರಿ ಅಕ್ಕ. ಅಯ್ಯಯ್ಯ, ನೀಟ್ ಪೆಟ್ಟಿನ ಮೇಲೆ ಹೇಳಾಕತ್ತಿಯಲ್ಲ ಇವ, ಈಗ ಬರ್ರಿ ಅಂದ್ರೆ ಹೆಂಗೆ ಬರೋದ? ಮನ್ಯಾಗಿನ ಹೊರೆ ಪರೆ ಎಲ್ಲ ದನ ಕರ ಬಿಟ್ಟ.
ಏನಂತ?
ಅದೇನೋ ಪುಟ್ಟಕ್ಕೊಳ್ ಮನೆ ತಗೊಂಡಾರಂತ್ರಿ, ಅದಕ್ಕೆ ನಾಳೆ ಓಪನಿಂಗ್ ಐತಿ ಇಂದ ತಗೊಂಡಾರಂತ. ನಾಳೆ ಓ, ಚಲೋ ದಿನ ಐತಂತ. ಅದಕ್ಕೆ ಓಪನಿಂಗ್ ಹಂಗ ಸಿಂಪಲ್ ಆಗಿರಿ, ಹಾಲು ಕಿಶ್ ಮನ್ಯಾಗ ಅಡಿಗೆ ಇಟ್ಕೊಂಡಾರಂತ, ಬರ್ರಿ ಅಂತ ಅನ್ನಕತ್ತಾಳ.
ಈಗೆಲ್ಲ ಕತಿ ಕಾಲ ಮಗನ ಮದ್ವೆ ಐತಿ, ಈಗೆಲ್ಲ ಆಗುದಿಲ್ಲ ಅಂತೇಳು. ಆ, ಇನ್ನೊಮ್ಮೆ ಯಾವಾಗಾರ ಹೋಗಕ್ಕೆ ಬರ್ತೈತಿ.
ಅವ್ವ ಪುಟ್ಟಕ್ಕ, ನಿಮ್ಮ ಮಾವ ಆಗೋದಿಲ್ಲ ಅನ್ನಕತ್ತಾನ ನೋಡಿವ, ಇನ್ನೊಂದ್ಸಲ ಬರ್ತಾವ ತಗೋರ ತಂಗಿ. ಅಯ್ಯ ಇಲ್ಲಕ್ಕ, ಬಂದು ಮನಿ ನೋಡ್ಕೊಂಡು ಹೋಗಬೇಕ ನೀವು. ಆ, ಮಾವು ಬರ್ದ್ರ ಇರೋಲ್ಲಕ್ಕ, ಅವ ದನಕರ ಮಾಡ್ತಾನ. ನೀನು ಮ ಸಂಜುವರ ಬರ್ರಿ. ಯವ್ವ, ಸಂಜೆ ಎಂದಿನ ಕಾಲಕ್ಕೆ ಬರ್ಬೇಕವ್ವ? ಒಂದರ ಅಂಗಡಿ ಕೆಲಸ ಅದು ಇದು ಅಂತ ಓಡಾಡಕತ್ತಾನ. ಆ, ನೋಡೋಣ, ನಾನ ಬೇಕಾದ್ರೆ ನಿಮ್ಮ ಮಾವನ ಕರ್ಕೊಂಡ್ ಬರ್ತಾನ ತಗೋ. ಮತ್ತು ಮಂಜು ಆ ಮನ್ಯಾಗ ಇಲ್ಲಿ ತಗೋ, ಸಂಜು ಮಂಜು ಇಬ್ರು ಮನ್ಯಾಗ ಇರ್ತಾರ, ನಾನು ನಿಮ್ಮ ಮಾವ ಬರ್ತೇವೆ. ಹ್ಞೂ ಆಯ್ತು ತಗೋ ಅಕ್ಕ, ಅವನ ಜೊತೆ ಮಾತಾಡ್ತೇನೆ. ಇಲ್ಲಿ ತಗೋ ಮತ್ತೆ ಎಮ್ಮೆ ಹಿಂಡೋದು, ಶಗಣ ಬಳಿದು, ಅಡ್ಗೆ ಇದು ಹುಡುಗರ್ಗಟ್ ಮಾಡಿಟ್ಟೆ, ಕಸ ಪರ್ಸ ಮಾಡ್ಕೊಂಡು ಎಲ್ಲ ಒಗ್ಯಾನ್ ಪಗ್ಯಾನ್ ಇದ್ದಿದ್ದು ಅವು ಇಟಿ ಒಟ್ಟ ಅಂತ ಇಂಥ ಮಸೆದರಿವಿ ಅವು ಎಲ್ಲ ಒಗದು ಹಾಕಿ ನೀ ಹೇಳಿದ್ದಂದ್ರೆ ಎಲ್ಲ ಮುಂಚೆನೆ ಮಾಡಿ ಇಟ್ಕೋತೀನಿ. ನಾನು ಮಳಿ ಬರೋದಕ್ಕೆಲ್ಲ ಹಂಗೆ ಇಟ್ಟೇನಿ, ಅದಕ್ಕೆ ಅವನ್ನೆಲ್ಲ ಮಾಡಿ ಇಟ್ಟು ಕಾಸು ಒಣಗಿ ಹಾಕಿ ಬರ್ತಾನವ. ಹ್ಞೂ ಆಯ್ತು ವೇಕ್. ಮತ್ತೊಂದಿಟ್ಟು ಚಪಾತಿ ಉಂಡಿ ಮಾಡಿ ಕಟ್ಕೊಂಬರ್ಲೇನೇವ? ಅಯ್ಯಯ್ಯಕ್ಕ, ಇರೋದ ಎಂಟು ಗಂಟೆಗೆ ಬಸ್ ಐತಿ, ನೀ ಅವನ್ನೆಲ್ಲ ಎಲ್ಲಿ ಮಾಡ್ಕೊತ ಕುಂದಿರ್ತಿ? ಲಘು ಬಾ. ಇದು ಏನಿದೆ ನಾ ಅವಸರದೈತಿ, ಎಲ್ಲಿ ಏನು ಮಾಡ್ಸತ್ತಿನ ಇಲ್ಲ, ಏನು ಕಟ್ಕೊಂಡು ಬರಕ್ಕೆ ಹೋಗ್ಬೇಡಿ, ಹಂಗ ಬನ್ನಿ. ಹ್ಞೂ ಆಯ್ತು ತಗೋರಿ, ಬರ್ತೇನೆ ತಗೋ, ಅಲ್ಲೇ ಬಂದ ಮಾತಾಡ್ತೀನಿ ತಗೋ ಅವನ್ ಜೋಡಿ. ಮಾತು ಮಾತಾಡ್ಕೊಂಡು ಕುಂತ್ರೆ ಎಳ್ಯಾಕತ್ತಿ ಇಡ್ಲೇನ? ಹ್ಞೂ ಆಯ್ತು. ಯಾಕ ಲಕ್ಷ್ಮಿ ಗಟ್ಟ ಹಚ್ಚಲೇನ? ಹ್ಞೂ ಹಚ್ಚಿ ನೋಡು, ಅವ್ರ ಅತ್ತಿ ಕಳ್ಸಿರ ಬರ್ತಾಳ, ಇಲ್ದರಿ ಇಲ್ಲತ್ತ. ಹ್ಞೂ ಆಯ್ತು ಯಾಕ ಲಕ್ಷ್ಮಿ ಗಟ್ಟ ಹಚ್ಚಿ ಮಾತಾಡ್ತಾನೆ ನೋಡು, ನೀ ಏನಂತಾಳ ಅವ್ರ ಅತ್ತಿಗೂ ಹೇಳ್ತಾನ, ಕಳ್ಸಿರ ಬರ್ತಾಳ, ಇಲ್ದರಿ ಇಲ್ಲ, ಮತ್ತೆ ಏನು ಮಾಡ್ದವ ಏನ? ಹ್ಞೂ ಹ್ಞೂ ಆಯ್ತು ಇಡ್ಲೇನ? ರೀ, ನಾ ಪಟ ಪಟ ಎಲ್ಲ ಕೆಲಸ ಮಾಡ್ಕೋತಾನ, ನೀವು ಅಟ ಅದನ್ನ ಸೆಗಣಿ ಬಳದ ಹೋಗದೆ ಜಳಕ ಮಾಡಿ ರೆಡಿ ಆಗಿಬಿಡ್ರಿ. ಅದಕ್ಕೆ ಹುಲ್ಲು ತೌಡು ಎಲ್ಲ ಇಟ್ಟು ರೆಡಿ ಮಾಡಿಬಿಡ್ರಿ. ಮತ್ತು ಬೇಕಾರ ನಾಳೆ ಈ ಬಾಜು ಮನ್ಯಾಗ ಹೇಳ್ತಾನ ಯಾರಿಗಾರ, ಅವ್ರೊಂದಿಟ್ಟು ಮಾಡ್ತಾರ. ಆ, ಹುಡುಗ ಮಂಜು ಬೇಕಾರ ಸಂಜೆರ ಎಮ್ಮೆ ಹಿಂಡ್ತಾರ. ನಡ್ರಿ ಹೋಗೋಣ ಮೊದ್ಲ.
ಇಲ್ಲ ಇಲ್ಲ, ಹುಡುಗರಿಗೆ ಬಗೆ ಹರಿದಿಲ್ಲ, ದನ ಕರ ಎಲ್ಲ ಹುಡುಗರಿಗೆ ಹೊಂದುದಿಲ್ಲ. ನೀನ ಮಂಜುನ ಕರ್ಕೊಂಡು ಹೋಗ, ಇಲ್ಲಾಂದ್ರೆ ಒಬ್ಬಾಕೆ ಹೋಗು. ನಾವು ಮೂರು ಮಂದಿ ಮನ್ಯಾಗ ಇರ್ತಾವು. ನಾ ದನ ಕರ ಎಲ್ಲ ಮಾಡ್ಕೋತನು, ನೀವು ಒಬ್ಬಾಕೆ ಹೋಗಿ ಬಾ. ಬೇಕಾ ನಿಮ್ಮ ತಮ್ಮ ಹೋಗ್ತಿರ್ಬೇಕು ನೋಡು.
ಹಾಂ ಹಾಂ ಆಯ್ತು ತಗೋರಿ, ನಾ ಒಬ್ಬಾಕಿ ಹೋಗಿ ಬರ್ತಾನ, ಚಲೋನು ಆತ್. ನೀವು ಇರ್ತಾನಂದದು ಮನ್ಯಾಗ ಮತ್ತೆ ಬೇಕಾ ಹುಡುಗರಿಗೆ ಅನ್ನ ಸಾರ ಮಾಡಿಕೊಟ್ರು ಎಟ್ಟ ಬೇಕಾ ಹಾಕತಿ. ನಾ ಬಡ ಬಡ ಮನ್ಯಾಗಿನ ಹೊರೆ ಎಲ್ಲ ಮುಗಿಸ್ಕೊಂಡು ಎಂಟ್ರ ಬಸ್ಸಿಗೆ ನನ್ನ ಹತ್ತಿಸ್ಬಿಡ್ರಿ ನೀವು. ನಾ ಹೋಗಿ ನಾಳೆ ಬರ್ತೇನೆ ಬೆಳಿಗ್ಗೆ. ನಾಳೆ ಓಪನಿಂಗ್ ಮಾಡ್ಕೊಂಡು ನಾಡ್ದು ಬೆಳಿಗ್ಗೆ ಬರ್ತೇನೆ.
ಹ್ಞೂ ಹ್ಞೂ ಆ ಲಕ್ಷ್ಮವ್ಗ ಹಚ್ತಾನ ಅಂದಾಳಲ್ಲ, ಲಕ್ಷ್ಮಗ್ ಹಚ್ಚಿ ಕೇಳೋಣ. ಲಕ್ಷ್ಮವ್ ಬಂದ್ರೆ ನೀನು ಲಕ್ಷ್ಮ ಹೋಗಂದ್ರೆ.
ಆಕಿ ಮೊದ್ಲು ಲಕ್ಷ್ಮಗ್ ಹಚ್ಲಿ, ಏನಂತ ನೋಡ್ತಾನೆ ಲಕ್ಷ್ಮ ಹಿಂದ ನನ್ನ ರಾತ್ರಿ ಹಚ್ತಾನೆ.
ರಾತ್ರಿ ಹಚ್ಚಿ ಏನು ಮಾಡಾಕಿದ್ದಿ? ದೊಡ್ಡ ಶಾನ್ಯಾನ ಮಗಳದಿ. ಬಡ ಬಡ ಕೆಲಸ ಮುಗಿಸ್ಕೊಂಡ ಹಿಂದಾಗಡೆ ಹಚ್ಚ, ಆರು ಗಂಟೆ ಸುಮಾರು.
ಹ್ಞೂ ಹ್ಞೂ ನನಗೆ ಗೊತ್ತಾಯ್ತು ಅವ್ರು, ಆಯ್ತು ಅವ್ರು ಹೋಗ್ರಿ ನಾ.
ಹಾಂ, ಕೊಟ್ನಿ ಗಪ್ಪಿರಿ.
ಲಕ್ಷ್ಮಿ ತಗೋ, ನಿಮ್ಮ ಚಿಕ್ಕಮ್ಮ ಫೋನ್ ಮಾಡ್ಯಾರ ನೋಡು ಬೆಂಗಳೂರಿಂದ.
ಹೌದಾ, ಕೊಡ್ರಿ.
ಅಲ್ಲ, ಎಷ್ಟು ಚಂದ ಕಾಣಕತ್ತಾಳ ಈಕಿ, ತಲೆ ತುಂಬ ಹೂವು, ಆ ರೋಸಾ ಹೂವು, ಈಕಿ ಮುಖ, ಈಕಿ ತಲೆ, ಈಕಿ ಸೀರೆ, ಆಹಾ ಭಾರಿ ಕಾಣತ್ತಾಳ.
ಅಲ್ಲ ಚಿಕ್ಕಮ್ಮ, ಇವ್ರ ಫೋನ್ಗೆ ಯಾಕೆ ಫೋನ್ ಮಾಡಿದಿರಿ? ನನಗೆ ಹಚ್ಚಿದ್ರೆ ನಾನು ಮಾತಾಡ್ತಿದ್ನಲ್ಲ, ನೀವು ನನಗೆ ಯಾಕೆ ಹಚ್ಚಿಲ್ಲ? ಇಲ್ವಾ, ನಿನಗ ಫೋನ್ ಮಾಡಿದ್ನಿ, ನೀ ಎತ್ತಲಿಲ್ಲ. ಮತ್ತು ಒಂದು ವಿಷಯನೂ ಅವ್ರಿಗೂ ಹೇಳೋದಿತ್ತು, ಮತ್ತು ನಿನ್ನ ಗಂಡಗೆ ಹೇಳ್ದೆ ಹೆಂಗೆ, ಅದಕ್ಕೂ ಅವ್ರಿಗೂ ಹೇಳಿ ಅವರು ಆತ್ ತಗೋ ಅಂತಂದ್ರು. ಅದಕ್ಕೆ ಮತ್ತು ನಾನು ನೀನು ಬರ್ತೀನಂತೆ ಕೆಲಸ ಹಚ್ಚಿನಿವ. ಏನದು ಚಿಕ್ಕಮ್ಮ, ಏನು ವಿಷಯ ಅದು, ಏನು ಹೇಳೋದಿತ್ತು? ಏನಿಲ್ಲವ, ಅದ ನಾವು ಒಂದು ಮನೆ ತಗೊಂಡವ, ಅದ್ರದ ಪೂಜೆ ಇಟ್ಕೊಂಡಿದ್ದು ನಾಳೆ. ಅದಕ್ಕೆ ಇಂದು ರಾತ್ರಿ ನಾನು ಎಲ್ಲರೂ ಹೊಂಟು ಬರ್ರಿ ಅಂತೇಳಿ ಫಸ್ಟ್ ದೇವು ಅನ್ನಾಗತ್ತೀನಿ, ಆಮೇಲೆ ಶಾರದಾಕಾಗತ್ತೀನಿ, ಈಗ ನಿಂಗೆ ಹಚ್ಚಾಕತ್ತ ನೋಡವ. ಅದಕ್ಕೆ ಬರಲ್ಲ ತಂಗಿ, ಹಾಂ ಎಲ್ಲರೂ ಬರ್ರಿ. ಹೌದೇನ? ಜ್ಯೋತಿ ಮತ್ತು ಅಮ್ಮ ಎಲ್ಲ ಆರಾಮದಾರನ? ಆ, ಆ, ಕಾಕಾರು ಆರಾಮದಾರನ? ಚಿಕ್ಕಮ್ಮ ಚಿಕ್ಕಮ್ಮ ನೀ ಆರಾಮದಿಯಲ್ಲ? ನಿನ್ನ ಹೊಟ್ಟೆಗಿನ ಪಾಪು ಆರಾಮೈತಲ್ಲ? ಎಲ್ಲರೂ ಆರಾಮದವ, ನನ್ನ ಹೊಟ್ಟೆಗಿನ ಪಾಪುನೂ ಆರಾಮೈತಿ. ನಾಳೆ ಬರ್ರಿ, ಹೆಂಗಾರ ನಿಮ್ಮ ಅತ್ತಿ ಮಾವನ ಕೇಳ್ಕೊಂಡು ಅವ್ರನ್ನ ಒಪ್ಸಿ ಬಾರ. ಹಂಗಿಲ್ಲ ಅನ್ಬೇಡ, ನೀ ಇದ್ದೆ ಅಂದ್ರೆ ಬಾ ಚಂದ ಆಕತಿ ಬಾರ. ನೋಡ್ತೇನೆ ಚಿಕ್ಕಮ್ಮ, ಕೇಳಿ ಅವ್ರಿಗೆ ಹೇಳ್ತೇನೆ, ಅವ್ರು ಹ್ಞೂ ಅಂದ್ರೆ ನಾ ಬಂದ ಬಿಡ್ತೇನೆ, ನಿಂದಿರೋದೇ ಇಲ್ಲ. ಹ್ಞೂ ಹ್ಞೂ ಆಯ್ತು ಹಂಗಾರ ಇಡ್ಲೇನ? ನಾ ಇಡ್ತೇನೆ. ಒಂದು ಸ್ವಲ್ಪ ನಾನು ನಾಳಿದ ಎಲ್ಲ ಪೂಜೆದದು ನೋಡ್ಕೋತಾನೆ, ಅದಕ್ಕೆ ಎಲ್ಲರಿಗೂ ಫೋನ್ ಹಚ್ಚಿ ಇಟ್ಬಿಟ್ನಿ. ಎಲ್ಲರೂ ಬರಾರೆಲ್ಲ ಬಡ ಬಡ ಎಂಟು ಗಂಟೆಗೆ ಬಂದ್ಬಿಡ್ರಿ ಹಂಗಾರ. ಆಯ್ತು ಇಡ್ಲ್ಯಾ? ಹ್ಞೂ ಹ್ಞೂ. ಅಲ್ಲ, ಇವ್ರೇನು ದಿಂಗು ಬಡದ್ ಹಿಂಗೆ ನೋಡಕತ್ತಾರ ನನ್ನ? ರೀ ತಗೊಳ್ರಿ ನಿಮ್ಮ ಫೋನ್, ನಾ ಏನು ನೋಡಕತ್ತೀರಂಗ ರೀ?
ಹ್ಞೂ ಹಾಂ ಹಾಂ ಕೊಡು. ಅಲ್ಲ ಹೊಕ್ಕೇನ ಹಂಗಾರ, ನಾನು ನೀನು ಹೋಗ್ಬಿಡು ನಾನು.
ಅಯ್ಯೋ ಇರು ಪುಣ್ಯಾತ್ಮ, ಕೇಳು ನಿನ್ನ ನಿಮ್ಮಪ್ಪ ನಿಮ್ಮವ್ವನ ಏನಂತಾರ ನೋಡ್ಬೇಕಲ್ಲ, ಅವ್ರು ಏನು ಹಾಡ್ತಾರ ಏನು ಬಿಡ್ತಾರ ಕೇಳಿ ಆಮೇಲೆ ಮುಂದಿನ ತೀರ್ಮಾನ ತಗೊಳ್ಳೋದು. ನಾವೇ ಹೆಂಗೆ ತಗೊಳಕಕ್ಕತಿ? ಮೊದಲು ನಿಮ್ಮ ಅವ್ವನ್ ಕೇಳು, ನೀರು ಕರಿಬೇಕಾರೆ ನಿಮ್ಮ ಅವ್ವನ್ ಕೇಳ ಏನಂತ ನೋಡು.
ಹ್ಞೂ ಹ್ಞೂ ಆಯ್ತು ಕೇಳ್ತೇನೆ.